Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ SSLC ಯಾರ್ಯಾರೆಲ್ಲ ಬರೆದಿದ್ರು, ಸೊ ಆ ಒಂದು SSLC ಫಲಿತಾಂಶ ನಿಮಗೆ ಮೇ 9ನೇ ತಾರೀಕು ನಿಮಗೆ ರಿಲೀಸ್ ಆಗ್ತಾ ಇರುವಂಥದ್ದು. ಆ ಒಂದು ಫಲಿತಾಂಶನ ನೀವು ಯಾವ ರೀತಿ ನೋಡಬೇಕು ಮತ್ತು ಯಾವ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ಆ ಒಂದು ನಿಮ್ಮ SSLC ರಿಸಲ್ಟ್ನ ನೋಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು, ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ನಡೆದಂತ SSLC ಪರೀಕ್ಷೆಯ ಒಂದು ಫಲಿತಾಂಶ ಏನಿದೆ, ಆ ಒಂದು ಫಲಿತಾಂಶ ಒಂದು 9/5/2024ನೇ ತಾರೀಕು ನಿಮಗೆ ರಿಸಲ್ಟ್ನ ಬಿಡ್ತಾ ಇರುವಂಥದ್ದು. ಈ ಒಂದು ರಿಸಲ್ಟ್ ಬಂದು ನಿಮಗೆ ಬೆಳಿಗ್ಗೆ 10:30 ಗಂಟೆಯ ನಂತರ ನಿಮಗೆ ಈ ಒಂದು ಫಲಿತಾಂಶ ಹೊರ ಬೀಳ್ತಾ ಇರುವಂಥದ್ದು. ಆ ಒಂದು ಫಲಿತಾಂಶನ ನೀವು ಯಾವ ರೀತಿ ನೋಡಬೇಕು ಅಂತಂದ್ರೆ, ನೀವು ನೋಡ್ಕೋಬಹುದು, ಇಲ್ಲಿ ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ ನಿಮಗೆ. ನೀವು ನೋಡ್ಕೊ www.karresults.nic.in ಈ ಒಂದು ಡೈರೆಕ್ಟ್ ಆಗಿ ವೆಬ್ಸೈಟ್ ಲಿಂಕ್ ಇರುತ್ತೆ. ಈ ಒಂದು ವೆಬ್ಸೈಟ್ ಲಿಂಕ್ನ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಇರುವಂಥ Telegram ಮತ್ತು WhatsApp Group ಎರಡಲ್ಲೂ ಸಹ ನಿಮಗೆ ಪೋಸ್ಟ್ ಮಾಡಿರ್ತೀವಿ, ಚೆಕ್ ಮಾಡ್ಕೋಬಹುದು. ಡೈರೆಕ್ಟಾಗಿ ಆ ಲಿಂಕ್ಗೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು SSLCದು ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಏನಿದೆ, ಆ ಒಂದು ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ನಿಮ್ಮ ಒಂದು ಫಲಿತಾಂಶನ 9/5/2024 ಡೇಟ್ ಏನಿದೆ, ಸೊ ಆ ಒಂದು ಡೇಟು 10:30ಯ ನಂತರ ನಿಮಗೆ ಈ ಒಂದು ರಿಸಲ್ಟ್ ಬಿಟ್ಟಿರುವಂಥದ್ದು. ಸೊ ಇದನ್ನ ನಿಮಗೆ ಯಾವ ರೀತಿ ನೋಡೋದು ಅನ್ನೋದನ್ನ ನಾಳೆ ನಿಮಗೆ ಇನ್ನೊಂದು ವಿಡಿಯೋ ಸಹ ಮಾಡಿ ತೋರಿಸ್ಕೊಡ್ತೀನಿ, ಯಾವ ರೀತಿ ರಿಸಲ್ಟ್ ನೋಡೋದು ಅಂತ. ಸದ್ಯಕ್ಕೆ ಈಗ ನಿಮಗೆ ಈ ಒಂದು ವೆಬ್ಸೈಟ್ ಮೂಲಕ ನೀವು ಡೈರೆಕ್ಟಾಗಿ ಬಂದು ನಿಮ್ಮ ಒಂದು SSLCಯ ಒಂದು ರಿಸಲ್ಟ್ ಏನಿದೆ ಆ ರಿಸಲ್ಟ್ನ ನೋಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.